ಆ ಪರಿಸರವಾದಿಗಳು ಏನ್ ಬಾರಿ ಅವ್ರು ಅನ್ನ ತಿನ್ನಲ್ಲ ಹೊಟ್ಟಿಗೆ ಅವರು ಎಲ್ಲ ರೈತರಿಂದಲೇ ಸಫಾರಿಯಿಂದನೇ ಎಲ್ಲ ಪ್ರಾಣಿಗಳು ಹೊರಗಡೆ ಬರ್ತಾ ಇರೋದು. ಒಳಗಡೆ ಫೈರ್ ಕ್ಯಾಂಪಿಂಗ್ ಮಾಡ್ತಾರೆ, ಒಳಗಡೆ ಬೇಟೆ ಸಫಾರಿ ಮಾಡ್ತಾರೆ ಅವರು. ಸಫಾರಿ ಯಾಕ್ ಬೇಕು ನಿಮ್ಗೆ? ನಮಗ್ ಗೊತ್ತಿಲ್ವಾ ಯಾರ್ಯಾರಿದಾರು ಅಂತ? ಆ NGOಗಳು ಸಾವಯವ ಕೃಷಿ ಬೆಳೆದ ಊಟ ತಿನ್ನಲ್ಲ ಅವರು. ಎಲ್ಲ ದೊಡ್ಡ ದೊಡ್ಡ ಬೆಂಗಳೂರಿನ ಮಾಲ್ಗಳಿಂದ ತರಿಸ್ತಾರೆ ಅವರು. ನಿಮ್ಗೇನ್ ಕಷ್ಟ ಇದ್ದು ನಮ್ಮಿಂದ ಏನಾಗಬೇಕು? ಎಷ್ಟು ಜನ ಇನ್ನು ನಿಮ್ಗೆ ಇಲ್ಲಿ ಐದು ಜನ DFO ಇದಾರೆ. ಇಲ್ಲಿ 5 ದೊಡ್ಡ ದೊಡ್ಡ ಬಿಳಿ ಆನೆಗಳು ಸಾಕೋಬೇಕು ಇಲ್ಲಿ ಚಾಮರಾಜನಗರದಲ್ಲಿ. ಸಫಾರಿ ಯಾಕ್ ಬೇಕು ನಿಮ್ಗೆ? ಸಫಾರಿಯಿಂದನೇ ಎಲ್ಲ ಪ್ರಾಣಿಗಳು ಹೊರಗಡೆ ಬರ್ತಾ ಇರೋದು. ಝೂ ನೋಡ್ಲಿ ಅವರು, ಝೂ ಹೋಗಿ ನೋಡ್ಲಿ, ಅದೇ ಕಾಡು ಒಳಗಡೆ ಕರ್ಕೊಂಡು ಹೋದ್ರಿ ಎಲ್ಲ ಫೋಟೋಗಳು ಆ ಪ್ರಾಣಿಗಳ ಕೆಣಕಿದರಿ ಹೋಗಿ ಹೋಗಿ ನೀವು ಅಲ್ಲಿ. ನಾವು ಹೋದವ ಎಷ್ಟ್ ಜನ ರೈತರು ಸಫಾರಿಗೆ ಹೋದರು? ಯಾಕೆ ನೀವು ಸಫಾರಿ ಕರ್ಕೊಂಡು ಹೋಗ್ಬೇಕು? ಪವರ್ ಝೋನ್ ಕರ್ಕೊಂಡು ಹೋಗಿದ್ದೀರಿ ನೀವು. ಆ ವಿನೋದ ಅಲ್ಲಿ ಕರ್ಕೊಂಡೋಗಿ ಅವ್ರು ಸುಖ ಪಡಿಸೋದು ನೀವು, ನಮ್ ಸಾಯ್ಸೋದು ಅವು. ಯಾಕೆ ನೀವು ಅವ್ರನ್ನ ಡಿಸ್ಟರ್ಬ್ ಮಾಡ್ರಿ? ನೀವು ಅವ್ರನ್ನ ಝೂ ಕರ್ಕೊಂಡು ಕುಡಿ ನೋಡ್ಲಿ, ಕಾಲ್ ಒಳಗಡೆ ನೀವು ಯಾಕೆ ಕರ್ಕೊಂಡು ಹೋಗ್ಬೇಕು ನೀವು ಅವ್ರನ್ನ ಎಲ್ಲ? ಆಮೇಲೆ ಆ ಏನು ಆ ಪರಿಸರವಾದಿಗಳು ಏನ್ ಬಾರಿ ಅವ್ರ ಅನ್ನ ತಿನ್ನಲ್ಲ ಹೊಟ್ಟಿಗೆ ಅವರು. ಎಲ್ಲ ರೈತರಿಂದಲೇ ಒಳಗಡೆ ಫೈರ್ ಕ್ಯಾಂಪಿಂಗ್ ಮಾಡ್ತಾರೆ, ಒಳಗಡೆ ಬೇಟೆ ಸಫಾರಿ ಮಾಡ್ತಾರೆ ಅವರು. ಅವ್ರಿಗೆ ನೀವೇನು ಮಾಡಕ್ಕಾಗಲ್ಲ. ಎಲ್ಲ ಏನು ಅವರು ಪರಿಸರವಾದಿಗಳು ಭಾರಿ ದೊಡ್ಡವರು ಅವರು. ಎಲ್ಲ ಎತ್ತಾಗೋ ಏನೇನೋ ಹಾಕ್ಬಿಡ್ತಾರೆ ನಿಮ್ಮ ಮೇಲೆ ಅವರು. ಅವರೆಲ್ಲ ಕಳ್ಳರುಗಳನ್ನ ಎಷ್ಟ್ ಜನ ರೆಸಾರ್ಟ್ ಮಾಡಿದ್ರು ಬಂಡೀಪುರದಲ್ಲಿ? ಇಲ್ಲಿ ಎಷ್ಟ್ ಜನ ಇದಾರೋ ನಮಗ್ ಗೊತ್ತಿಲ್ವಾ ಯಾರ್ಯಾರು ಇದಾರೋ ಅಂತ? ಆ NGOಗಳು ನಮಗೂ ಗೊತ್ತು ಯಾವ ಯಾವ NGOಗಳು ಏನೇನ್ ಕೆಲಸ ಮಾಡ್ತವೆ ಅಂತ. ಎಲ್ಲ ದುಡ್ಡು ತಿನ್ನಕ ಅವರು. ಪರಿಸರ ಒಟ್ಟು ಸಾವಯವ ಕೃಷಿ ಬೆಳೆದ ಊಟ ತಿನ್ನಲ್ಲ ಅವರು. ಎಲ್ಲ ದೊಡ್ಡ ದೊಡ್ಡ ಬೆಂಗಳೂರಿನ ಮಾಲ್ಗಳಿಂದ ತರಿಸ್ತಾರ ಅವರು. ಯಾವ ಪರಿಸರ ಹೋದ್ರು ರೈತರ ದಂಡಕ್ಕೆ ಬಂದರು ಬಂದು ಉಳ್ಕೊಳ್ಳಿ ಅಂದ್ರೆ ಒಂದಷ್ಟು ಜನ ನೀವು ಉಳ್ಕೊಳ್ಳಿ, ತುಳಸಿ ಕೆರೆ ಇದ್ದೀನಿ ಅಂತ ಒಂದಷ್ಟು ಜನ ಗೊತ್ತಾಯ್ತು ಊಟ ಮಾಡ್ಕೊಂಡು ಒಂದಿನ ಗ್ರಾಮ ವಾಸ್ತವ್ಯ ಮಾಡಿ. ಅದು ನಿಮ್ಗೆ ಯಾರಿಗೂ ಇಷ್ಟ ಇಲ್ಲ, ಅವ್ರಿಗೂ ಇಷ್ಟ ಇಲ್ಲ. ಹಾಗಾಗಿ ನೀವು ಮಾಡಿರೋ ಗುಟ್ರನ್ನ ಸರ್ಕಾರ ಕೇಳ್ಕತ್ತೀವಿ. ನಾ ಹೇಳೋದು ಸರ್ಕಾರ ಕರೀರಿ, ಮಿನಿಸ್ಟರ್ ಕರೀರಿ, ಸರ್ ಆಗಲ್ಲ ಸರ್, ನಮ್ ರೈತರು ಗಲಾಟೆ ಮಾಡ್ತಾರ, ಹೋರಾಟ ಮಾಡ್ತಾರ. ಗಲಾಟೆ ಅಂದ್ರೆ ಹೋರಾಟ, ನಾವೇನ್ ಬೈಯಲ್ಲ. ಹಾಗಾಗಿ ನೀವು ಕರೆಸಿ DCFಗಳು, ಮೇಡಮ್, DC madam ಅವರು, ಮಿನಿಸ್ಟ್ರು, ನಮ್ಮ MLA ಅವ್ರು ಕರ್ಕೊಂಡು ಕೂತ್ಕೊಳ್ಳಿ, 5 ಜನ MLA ಕೂತ್ಕೊಳ್ಳಿ, ಉಸ್ತುವಾರಿ ಸಚಿವರು ಕೂತ್ಕೊಳ್ಳಿ, ಚರ್ಚೆ ಮಾಡಿ. ನಾಳೆಯಿಂದ ನೀವು ಯಾರು ಹೋಗ್ಬೇಡಕ್ಕಯ್ಯ ಅಂದ್ರೆ ನಾವು ಹೋಗಲ್ಲ. ಆಗ ನಾವು ಹೇಳ್ತೀವಿ ಪ್ರಾಣಿಗಳು ನಮ್ಮ ಹೊಲಕ್ಕೂ ಬರಕಿಲ್ಲ ಅಂತ. ಅದು ತಗೊಬಿಡಿ ಅವರು ಎರಡು ವಯಸ್ಕೊಳ್ಳಿ. ಇಲ್ಲ ನಿಮ್ ಬೆಳೆ ತಿನ್ಬಿಡಪ್ಪ, ನಾನ್ ನಿಮ್ಗೆ ದುಡ್ಡು ಅದು ಓಕೆ, ನನ್ ಬೆಳೆ ಎಷ್ಟಾಯ್ತದೆ ವೈಜ್ಞಾನಿಕವಾಗಿ ಎಷ್ಟಾಯ್ತು ಅಷ್ಟು ದುಡ್ಡು ಕೊಡ್ಬಿಡಿ ತಗೊಳ್ಳಿ. ನೀವು 6 ತಿಂಗಳು 3 ತಿಂಗಳು ದುಡ್ಡು ಕೊಡಾಗಲ್ಲ, ಪ್ರತಿ ತಿಂಗಳು ದುಡ್ಡು ಬರ್ಬೇಕು ನಮ್ಗೆ. ವೈಜ್ಞಾನಿಕ ಬೆಲೆ, ವೈಜ್ಞಾನಿಕ ನಷ್ಟ ಪ್ರತಿ ತಿಂಗಳು ಆಯ್ತದ, ಆ ದಿನಕ್ಕೆ ನಮಗೆ ದುಡ್ಡು ಹೋಗ್ಬೇಕು. ನಾವು ಬೇಯ್ಲಿ, ಆನೆಗಳು ಯಾರೋ ಬಂದು ತುಳಿಲಿ, ಹಂದಿಗಳು ಯಾರೋ ತಿನ್ಕೊಳ್ಳಿ, ನಾವು ಮಾಡೋದು. ನಿಮ್ಗೆ ತಿಂಗಳ ಸಂಬಳ ಬರ್ತದೆ, ನಿಮ್ಗೆ ಎಷ್ಟು ಕೋಪ ಬರ್ತದೆ, ಸರ್ಕಾರ ಮೇಲೆ ಹೆಂಗ್ ಬೀಳ್ತೀರಾ, ಹಂಗೆ ನಮ್ಮ ಹೊಲಗಳಿಗೆ ನಮಗಾದ್ರೆ ಏನಾಗ್ತದೆ?